ಏನು ಇವತ್ತು ಈ ರಾಜ್ಯದಲ್ಲಿ ನಡೀತಕ್ಕಂಥ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ಇವತ್ತು ಎಲ್ಲರೂ ಪ್ರಾಸ್ತಾವಿಕವಾಗಿ ತಮ್ಮ ಗಮನಕ್ಕೆ ತಂದಿದ್ದಾರೆ. ಒಂದು ಕೆಲವು ವಿಚಾರಗಳು ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಏನಿವತ್ತು ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಎಪ್ಪತ್ತೆರಡು ವರ್ಷಗಳ ಇತಿಹಾಸದಲ್ಲಿ ಈ ದೇಶವನ್ನು ಐವತ್ತೇಳು ವರ್ಷ ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಐವತ್ತೆರಡು ವರ್ಷ ರಾಜ್ಯ ಸರ್ಕಾರ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸಾಧನೆ ಈ ದೇಶದಲ್ಲಿ ಇವತ್ತು ಇಡೀ ಜಗತ್ತಿನಲ್ಲಿ ಅತ್ಯಂತ ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಈ ಭಾರತ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನಕ್ಕೆ ಇವತ್ತು ಸಂವಿಧಾನವನ್ನು ಬರೆದು ಸಮಾನತೆಯನ್ನು ಕೊಟ್ಟು ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಯಲ್ಲಿ ತೊಂಬತ್ತೆಂಟು ಕೋಟಿ ಜನಗಳಿಗೆ ಮತ ಕೊಡಿಸಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸೋಲಿಸಿರ್ತಕ್ಕಂಥದ್ದೇ ಕಾಂಗ್ರೆಸ್ ಪಕ್ಷದ ಒಂದು ಇತಿಹಾಸ. ದಯಮಾಡಿ ಈ ವೇದಿಕೆ ಮುಖಾಂತರ, ಈ ಮಾಧ್ಯಮಗಳ ಮುಖಾಂತರ ಕಾಂಗ್ರೆಸ್ ಪಕ್ಷ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ, ಅವರ ಆದರ್ಶಗಳ, ಅವರ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬಾರ್ದಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಮಾನ್ಯರೇ, ಇವತ್ತು ಈ ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯವರು ಇವತ್ತು ಮಾತಾಡ್ತಾ ಇದ್ದಾರೆ. ಎಲ್ಲಿ ಜೆ ಡಿ ಎಸ್ ಪಕ್ಷ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಜೆ ಡಿ ಎಸ್ ಪಕ್ಷ ಅಂತ ಮಾತಾಡ್ತಾರೆ. ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸ್ವಾಭಿಮಾನ ಜೆ ಡಿ ಎಸ್ ಪಕ್ಷದ ಮುಖಂಡರು ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ನಾಲ್ಕನೇ ತಾರೀಕು ಎಲ್ಲಿ ಜೆ ಡಿ ಎಸ್ ಪಕ್ಷ ಐತೆ ಅನ್ನೋದನ್ನ ತೋರಿಸಿರಿ ಸಿದ್ದರಾಮಯ್ಯವರೇ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ಅವರ ಒಂದು ಸಿದ್ದರಾಮಯ್ಯವರ ಸಾಧನೆ ಎರಡು ಸಾವಿರದ ಹದಿಮೂರರಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯ ಬಲಗೈ ಸೇರಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರನ್ನ ಸೋಲಿಸಿರ್ತಕ್ಕಂಥ ಅವರ ಒಂದು ಸಾಧನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವತ್ತು ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯದ ನಮ್ಮ ಕೆ ಎಚ್ ಮುನಿಯಪ್ಪನವರನ್ನ ಸೋಲಿಸಿದರೆ ಅವರ ಸಾಧನೆ. ಇದು ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಸಾಧನೆ. ಇವತ್ತು ಈ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಯಾಕೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾ ಇದೆ ಅಂದ್ರೆ, ಈ ದೇಶದಲ್ಲಿ ಅತಿ ಹೆಚ್ಚಿನ ಅಧಿಕಾರ ಅನುಭವಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಈ ಕಾಂಗ್ರೆಸ್ ಪಕ್ಷವನ್ನ ಇಡೀ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಇವತ್ತು ವಿರೋಧನ ಮಾಡಿ ಈ ದೇಶವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರನ್ನ ಕೈ ಬಲಪಡಿಸ್ಬೇಕನ್ನೋ ಒಂದು ತೀರ್ಮಾನ ಮಾಡಿರೋದ್ರಿಂದ ಆ ಭಯಪಟ್ಟು ಇವತ್ತು ಕಾಂಗ್ರೆಸ್ ಪಕ್ಷದವರು ಇವತ್ತು ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಮೋದಿಜಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಇವತ್ತು ಈ ದೇಶದಲ್ಲಿ ಮೂವತ್ತ್ನಾಲ್ಕು ಕೋಟಿ ಜನಗಳಿಗೆ ಆಯುಷ್ಮಾನ್ ಭಾರತ್ ಭಾರತ್ ಕಾರ್ಡ್ ಕೊಟ್ಟಿದ್ದಾರೆ. ಇವತ್ತು ಈ ದೇಶದಲ್ಲಿ ಸುಮಾರು ನೂರ ಹದಿನೈದು ಕೋಟಿ ಜನಕ್ಕೆ ಇವತ್ತು ಅಕ್ಕಿ ಭಾಗ್ಯ ಕೊಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಅಕ್ಕಿ ಕೊಡೋಕ್ಕಾಗದಿರ ನೂರ ಎಪ್ಪತ್ತು ರೂಪಾಯಿ ಹಗಲೊತ್ತು ಕೊಡ್ತಾ ಇದ್ದಾರೆ. ರಾತ್ರಿ ಆದರೆ ಅದೇ ಕುಟುಂಬದವ್ರ ಹತ್ರ ಮುನ್ನೂರು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಇದು ನೀವು ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ ಪಕ್ಷ ಹಗಲು ಕೊಡ್ತಾವ್ರೆ, ರಾತ್ರಿ ಕಿತ್ಕೊಂತಾವ್ರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಯಡಿಯೂರಪ್ಪನವರು ಬಡ್ಜೆಟಲ್ಲಿ ಆರು ಸಾವಿರ ಕೋಟಿ ಇದ್ದಿದ್ದಂಥ ಅಬಕಾರಿ ತೆರಿಗೆ ಇವತ್ತು ಸಿದ್ದರಾಮಣ್ಣವರು ಮೂವತ್ತಾರು ಸಾವಿರ ಕೋಟಿಗೆ ಹೆಚ್ಚಿದ್ದಾರೆ. ಇವತ್ತು ನರೇಂದ್ರ ಮೋದಿಜಿಯವರು ನಮ್ಮ ಹತ್ತು ವರ್ಷಗಳ ಹಿಂದೆ ನಾವು ನೋಡಿದಾಗ ಈ ದೇಶ ಆರ್ಥಿಕ ಪರಿಸ್ಥಿತಿ ಹನ್ನೆರಡನೇ ಸ್ಥಾನದಲ್ಲಿ ಇಡೀ ಜಗತ್ತಿನಲ್ಲಿ, ಇವತ್ತು ಐದನೇ ಸ್ಥಾನಕ್ಕೆ ತಂದಿದ್ದಾರೆ. ಮುಂದೆ ಈ ಐದು ವರ್ಷ ನಾವು ನೋಡಿದಾಗ ಮೂರನೇ ಸ್ಥಾನಕ್ಕೆ ಬಂದೇ ಬರ್ತದೆ ಅಂತ ತಾವೆಲ್ಲರೂ ಬುದ್ಧಿವಂತನ ಅರ್ಥ ಮಾಡ್ಕೊಳ್ಬೇಕು. ವಿಶೇಷವಾಗಿ ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಏನ್ ಮಲ್ಲೇಶ್ ಅನ್ನೋರಿದ್ದಾರೆ, ಅವರು ಸ್ಥಳೀಯವಾಗಿ ಬಂಗಾರಪೇಟೆಯಲ್ಲಿ ಇದ್ದಂಥವ್ರು. ಅವರು ಎರಡು ಚುನಾವಣೆಯಲ್ಲಿ ಸೋತಿದ್ದಾರೆ. ಆ ಒಂದು ಯಾರೇ ಅಭ್ಯರ್ಥಿಯಾಗಲಿ ಚುನಾವಣೆ ಸೋತಂಥ ಸಂದರ್ಭದಲ್ಲಿ ಅವರು ಅನುಭವಿಸಿರ್ತಕ್ಕಂಥ ಕಷ್ಟ, ಆ ಕಷ್ಟ ನಾನು ಸಹ ಅನುಭವಿಸಿದ್ದೀನಿ. ದಯಮಾಡಿ ತಾವೆರಡೂ ಪಕ್ಷದವರು ಇದ್ದೀರಿ. ಅವರು ಎರಡು ಬಾರಿ ಸೋತಿದ್ದಾರೆ. ಪಾಪ ಅವ್ರ ತಾಯಿಯವರು ಒಂದು ಬಾರಿ ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಿ ಸೋತಿದ್ದಾರೆ. ಬಹಳಷ್ಟು ಉತ್ತಮವಾದಂಥ ಇತಿಹಾಸ ಇರ್ತಕ್ಕಂಥ ಅವರು ಕುಟುಂಬದವರು, ನಮ್ಮ ಸ್ಥಳೀಯರು, ಇದನ್ನ ಜನಗಳಿಗೆ ತಲುಪಿಸಿ ಅವ್ರನ್ನ ಹೆಚ್ಚಿನ ಮತಗಳಿಂದ ತಾವು ಗೆಲ್ಲಿಸ್ಬೇಕಂತೇಳಿ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಏನಿವತ್ತು ಎರಡೂ ಪಕ್ಷದವರು ಇವತ್ತು ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತಿ ಆಗ್ಬೋದು, ನಮ್ಮ ಶಿಡ್ಲಘಟ್ಟದಲ್ಲಿ ಮೂವತ್ತೊಂದು ನಗರಸಭೆ ವಾರ್ಡಲ್ಲಿ ನಮ್ಮೆಲ್ಲ ಕೌನ್ಸಿಲರ್ಸ್ ಬಂದಿದ್ದೀರಿ. ವಿಶೇಷವಾಗಿ ನಮ್ಮ ಅಲ್ಪಸಂಖ್ಯಾತರು ಕೌನ್ಸಿಲರ್ ನಮ್ಮ ಮುಖಂಡರು ತಾವು ಬಂದಿದ್ರಿ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ನಾನು ಹೇಳ್ತಾ ಇದ್ರೆ, ಇಡೀ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಯಾವ ಕ್ಷೇತ್ರದಲ್ಲಿ ಓಟ್ ಹಾಕ್ತಾರೋ ಬಿಡ್ತಾರೋ ನಮ್ಗೆ ಗೊತ್ತಿಲ್ಲ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗೆ ಮತ ಹಾಕ್ತಾರೆ ಅಂತೇಳಿ ನನಗೊಂದು ಆತ್ಮವಿಶ್ವಾಸ ಇದೆ ಅಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ದಯಮಾಡಿ ಏನು ನಾಳೆ ಬೆಳಿಗ್ಗೆ ನಮ್ಮ ಮಲ್ಲೇಶ್ ಅವರು ಒಂಬತ್ತು ಗಂಟೆಗೆ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಪ್ರತಿ ಗ್ರಾಮ ಪಂಚಾಯತಿಯಿಂದ ನಮ್ಮ ಪಕ್ಷದ ಮುಖಂಡರು, ನಮ್ಮ ಕಾರ್ಯಕರ್ತರು ಸುಮಾರು ನಾಲ್ಕೈದು ವಾಹನ ಕಾರುಗಳನ್ನು ಮಾಡಿಕೊಂಡು ನಮ್ಮ ಕ್ಷೇತ್ರದಿಂದ ಸುಮಾರು ಒಂದು ಸಾವಿರ ಜನ ಹೋಗಿ ತಾವೆಲ್ಲರೂ ಆಶೀರ್ವಾದ ಮಾಡಿ ಅವ್ರ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ತಾವು ಸಹಕಾರ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಮುಖಂಡರ ಗಮನ.